ಜಗನ್ಮಾತೆ ತಾಯಿ ರೇಣುಕಾ ಯಲ್ಲಮ್ಮ ದೇವರಿಗೆ ನಮಸ್ಕರಿಸುತ್ತಾ ಇವತ್ತಿನ JS ಮಂತ್ರಲೋಕದ ಮಹಾಸಂಚಿಕೆಯನ್ನು ನಾವು ಶುರು ಮಾಡೋಣ. ಭರತ ಹುಣ್ಣಿಮೆಯ ಒಂದು ಮಹಾಸಂಚಿಕೆಯಲ್ಲಿ ಯಲ್ಲಮ್ಮ ದೇವಿಯ ಒಂದು ವಿಶೇಷವಾದಂತಹ ಬೀಜ ಮಂತ್ರವನ್ನು ನಾವು ಹೇಳ್ಕೊಡ್ತೀವಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಿ ಭರತ ಹುಣ್ಣಿಮೆ ಅಥವಾ ಮಾಘ ಹುಣ್ಣಿಮೆ ಎಂದು ಜಗನ್ಮಾತೆಯನ್ನು ನೀವು ಪೂಜಿಸಬೇಕಾದ್ರೆ, ಆರಾಧಿಸಬೇಕಾದ್ರೆ ಈ ಒಂದು ಮಂತ್ರವನ್ನು ನೀವು ಪಾರಾಯಣ ಮಾಡಿ. ಈ ಒಂದು ಮಂತ್ರವನ್ನು 3 ಬಾರಿ, 9 ಬಾರಿ ಅಥವಾ 21 ಬಾರಿ ನೀವು ಪಠಣೆ ಮಾಡಿದರೆ ಖಂಡಿತವಾಗಿಯೂ ಅಮ್ಮನವರ ಆಶೀರ್ವಾದದೊಂದಿಗೆ ನಿಮಗೆ ಬೇಕಾದಂತಹ ಸಕಲ ಇಷ್ಟಾರ್ಥಗಳು ಆದಷ್ಟು ಬೇಗನೆ ಸಿದ್ಧಿಯಾಗುತ್ತೆ. ಇನ್ನು ವಿಶೇಷವಾಗಿ ಮಾಘ ಮಾಸದಲ್ಲಿ ಬರುವಂತಹ ಈ ಹುಣ್ಣಿಮೆಯು ಫೆಬ್ರವರಿ 1 ಬೆಳಗ್ಗೆ 5:52ಕ್ಕೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಫೆಬ್ರವರಿ 2 ಬೆಳಗ್ಗೆ 3:38ಕ್ಕೆ ತಿಥಿ ಮುಕ್ತಾಯ ಆಗುತ್ತೆ. ಈ ದಿನವಾದಂದು ನದಿಗಳಲ್ಲಿ ಸ್ನಾನ ಮಾಡಬೇಕು, ಹಾಗೆಯೇ ದಾನ ಧರ್ಮವನ್ನು ನಾವು ಮಾಡಬೇಕು. ಆದಾಗ ಮಾತ್ರನೇ ನಾವು ಮಾಡಿದಂತಹ ಕೆಲವು ಗೊತ್ತಿಲ್ಲದೆ ಮಾಡಿರುವ ಪಾಪ ಕರ್ಮಗಳು ತೊಳೆದು ನಾವು ಕೂಡ ಪುಣ್ಯವನ್ನು ಫಲಿಸ್ಕೋಬೋದು. ಹಾಗೆಯೇ ಈ ಒಂದು ವಿಶೇಷದಲ್ಲಿ ತಾಯಿಯಾದಂತಹ ಹಾಗೆಯೇ ಅಮ್ಮನಾದಂತಹ ತಾಯಿ ರೇಣುಕಾ ಯಲ್ಲಮ್ಮ ದೇವಿಯ ಒಂದು ವಿಶೇಷವಾದ ಮಂತ್ರವನ್ನು ನೀವು ಪಾರಾಯಣ ಮಾಡಿದರೆ ದುಷ್ಟ ಶಕ್ತಿಗಳ ಒಂದು ಸರ್ವನಾಶ ಆಗುತ್ತೆ. ಯಾರೆಲ್ಲ ನಿಮ್ಮ ಒಂದು ಕುಟುಂಬದಕ್ಕೆ ಅಥವಾ ನಿಮ್ಮ ಮೇಲೆ ಯಾವುದೇ ಒಂದು ಹಿತಶತ್ರುಗಳ ಕಣ್ಣಿದ್ದರೆ ಖಂಡಿತವಾಗಿಯೂ ಆ ಒಂದು ಕೆಟ್ಟ ಕಣ್ಣಿನಿಂದ ರಕ್ಷಣೆ ಅಮ್ಮನವರು ಕೊಡ್ತಾರೆ. ಹಾಗೆ ಸವದತ್ತಿ ರೇಣುಕಾ ಯಲ್ಲಮ್ಮ ದೇವಿಯನ್ನು ಪ್ರಸನ್ನಗೊಳಿಸಲು ಕೂಡ ಈ ಒಂದು ಮಂತ್ರವನ್ನು ನೀವು ಪಾರಾಯಣ ಮಾಡ್ಬೋದು. ಯಾಕಂತ ಹೇಳಿದ್ರೆ ಕೆಲವೊಬ್ಬರಿಗೆ ಅಮ್ಮ ರೇಣುಕಾದೇವಿ ಯಲ್ಲಮ್ಮ ಒಬ್ಬರೇ, ಆದರೆ ಕೆಲವೊಬ್ಬರು ಸವದತ್ತಿಗೆ ಹೋಗ್ತಾರೆ, ಕೆಲವೊಬ್ಬರು ರಾಯಚೂರಲ್ಲಿ, ಕೆಲವೊಬ್ಬರು ದೇವದುರ್ಗದಲ್ಲಿ, ಹೀಗೇನೆ ನಾನಾ ದೇಶಾದ್ಯಂತ ಅಂದರೆ ಕರ್ನಾಟಕದಾದ್ಯಂತ ಬೇರೆ ಬೇರೆ ದೇವಸ್ಥಾನಗಳಿದೆ. ನಿಮ್ಮ ನಿಮ್ಮ ಕುಲದೇವತೆ ಯಾರಿರ್ತಾರೋ, ಅಂದರೆ ಈಗ ನಮ್ಮ ನಾವು ರಾಯಚೂರಿನವರು, ನಮ್ಮ ಕುಲದೇವತೆ ಬಂದ್ಬಿಟ್ಟು ಚಂದನಕೆರೆ ಯಲ್ಲಮ್ಮ ಅಂತ ಅರ್ಥ. ಹಾಗೆ ನಮ್ಮ ತಾಯಿಯ ಕಡೆ ರಾಯಚೂರು ಯಲ್ಲಮ್ಮ ಅಂತ. ಹೀಗೆ ಅಮ್ಮನವರು ಒಬ್ಬರೇ, ಆದರೆ ನಾವು ನಾನಾ ಹೆಸರಿಂದ ಅಮ್ಮನವರನ್ನ ನಾವು ಸ್ಮರಿಸ್ತೀವಿ. ಆದರೆ ಈ ಎಲ್ಲ ಅಮ್ಮಂದಿರಿಗೂ ಹಾಗೆಯೇ ಕುಲದೇವತೆಗಳಿಗೆ ವಿಶೇಷವಾದಂತಹ ದಿನ, ಹಾಗೇನೆ ಒಬ್ಬ ಭಕ್ತನೂ ಕೂಡ ಒಂದು ಸರ್ವ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಭರತ ಹುಣ್ಣಿಮೆ ಒಂದು ಪ್ರಶಸ್ತವಾದ ದಿನ ಅಂತಲೇ ಅನ್ಬೋದು. ಹಾಗೆಯೇ ಅಮ್ಮನವರಿಗೆ ನೀವು ಅಲಂಕಾರ ಮಾಡಿ ಪೂಜೆ ಪುರಸ್ಕಾರಗಳನ್ನು ಮಾಡಿ ನಮಸ್ಕರಿಸ್ತಾ ಈ ಒಂದು ಮಂತ್ರವನ್ನು ಪಾರಾಯಣ ಮಾಡಿದರೆ ಖಂಡಿತವಾಗಿಯೂ ರೇಣುಕಾ ಯಲ್ಲಮ್ಮನವರ ಒಂದು ಕೃಪಾ ಕಟಾಕ್ಷ ನಿಮಗೆ ದೊರೆಯುತ್ತೆ. ಹಾಗೆ ಬನದ ಹುಣ್ಣಿಮೆಯಿಂದ ಈ ಆರಂಭ ಆಗುವಂಥ ದೇವಿಯ ಜಾತ್ರಾ ಮಹೋತ್ಸವವು ಭರತ ಹುಣ್ಣಿಮೆ ತನಕ ಕೂಡ ನಾವು ನಡ್ಸ್ಕೊಂಡು ಹೋಗ್ತೀವಿ. ಅಂದರೆ ನೀವು ಇದ್ರಲ್ಲಿ ತಿಳ್ಕೋಬೇಕು, ಭರತ ಹುಣ್ಣಿಮೆ ಹಾಗೂ ಬನದ ಹುಣ್ಣಿಮೆಯ ವಿಶೇಷತೆ ಹಾಗೂ ಈ ಒಂದು ತಿಂಗಳ ಕಾಲ ನಡೆಯುವಂತಹ ಪೂಜೆ ಪುನಸ್ಕಾರಗಳು, ಜಾತ್ರೆಗಳು, ಸಂತೆಗಳು ಆಹಾ ನೋಡೋದಕ್ಕೆ ತುಂಬಾನೇ ಅದ್ಭುತವಾಗಿರುತ್ತೆ. ಹಾಗೆಯೇ ವಿಶೇಷವಾಗಿ ಈ ಭರತ ಹುಣ್ಣಿಮೆಯು ಭಾನುವಾರ ಬಂದಿರೋದ್ರಿಂದ ಹಾಗೆ ಜಗನ್ನಾಥನಾದಂತಹ ಸೂರ್ಯದೇವನ ಆಶೀರ್ವಾದವು ಕೂಡ ನಿಮಗೆ ಸಿಗುತ್ತೆ. ಯಾಕಂತ ಹೇಳಿದ್ರೆ ಭಾನುವಾರ ಬರುವಂಥ ಹುಣ್ಣಿಮೆಯು ತುಂಬಾ ವಿಶೇಷವಾಗಿರುತ್ತೆ. ಅದರಲ್ಲೂ ಕೂಡ ಅಮ್ಮ ರೇಣುಕಾ ಯಲ್ಲಮ್ಮ ಅವರ ಅಥವಾ ಜಗನ್ಮಾತೆಯಾದಂತಹ ಸವದತ್ತಿ ರೇಣುಕಾ ಯಲ್ಲಮ್ಮ ಅವರ ವಿಶೇಷವಾದ ದಿನದಂದು ಅಮ್ಮನವರ ಈ ಒಂದು ಮೂಲ ಮಂತ್ರವನ್ನು ನೀವು ಪಾರಾಯಣ ಮಾಡಿದ್ರೆ ಆರೋಗ್ಯ, ಆಯುಷು, ಮಕ್ಕಳಿಗೆ ಬೇಕಾದಂತಹ ವಿದ್ಯಾಭ್ಯಾಸದಲ್ಲಿ ಒಂದು ಏಳಿಗೆನ ಕಾಣ್ಬೋದು. ಹಾಗೆಯೇ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಕೆಟ್ಟ ಕಣ್ಣಿನಿಂದ ನೀವೇನಾದರೂ ನರಳುತ್ತಿದ್ರೆ ಅದರಿಂದ ಆದಷ್ಟು ಬೇಗ ನೀವು ದೂರ ಆಗ್ತೀರಾ. ಇನ್ನು ನಿಮ್ಮ ವ್ಯವಹಾರ ವ್ಯಾಪಾರದಲ್ಲಿ ಉತ್ತುಂಗಕ್ಕೆ ಏಳಬೇಕಾದ್ರೆ ಈ ಮಂತ್ರವನ್ನು ಪಾರಾಯಣ ಮಾಡಲೇಬೇಕು. ಈ ಮಂತ್ರವನ್ನು ಯಾವಾಗ ಮಾಡ್ಬೇಕಂತೇಳಿ ಪಾರಾಯಣ ಮಾಡ್ಬೇಕಂತೇಳಿದ್ರೆ ಬೆಳಗ್ಗೆ ಎದ್ದು ನೀವು ಸ್ನಾನ ಮಾಡಿಕೊಂಡು ಅಮ್ಮನವರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಹಾಗೆ ಇನ್ನು ವಿಶೇಷವಾಗಿ ಈ ಒಂದು ಭರತ ಹುಣ್ಣಿಮೆಯ ಸಮಯದಲ್ಲಿ ಎಲ್ಲರೂ ಕೂಡ ಭಕ್ತರು ತಮ್ಮ ತಮ್ಮ ಆ ಊರುಗಳಿಗೆ ತೆರಳಿ ಅವರ ಕುಲದೇವತರಿಗೆ ನಮಸ್ಕಾರ ಮಾಡ್ಕೊಳ್ತಾರೆ. ಇನ್ನು ವಿಶೇಷವಾಗಿ ಸವದತ್ತಿ ಯಲ್ಲಮ್ಮ ದೇವಿಯ ಜಾತ್ರೆ ನೋಡೋದಕ್ಕಂತೂ ಕೋಟ್ಯಾಂತರ ಭಕ್ತರು ಬಂದಿರ್ತಾರೆ. ಯಾರ್ಯಾರು ನೀವೇನಾದರೂ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ರೆ ಅಂಥವ್ರು ಕೂಡ ಅಮ್ಮನವರ ಸನ್ನಿಧಾನದಲ್ಲಿ ಈ ಒಂದು ಮಂತ್ರವನ್ನು ಹೇಳಿ, ಆಹಾ, ನಿಮಗೆ ಸಿಗಬೇಕಾದಂಥ ಪುಣ್ಯ ದುಪ್ಪಟ್ಟಲ್ಲ ಸಾವಿರ ಪಟ್ಟು ಆಗುತ್ತೆ. ಯಾಕಂತ ಹೇಳಿದ್ರೆ ನಾವು ಹೋಗ್ಬೇಕು ಅನ್ಕೊಂತೀವಿ, ಆದರೆ ಯಾವುದೋ ಒಂದು ಸಂದರ್ಭದಲ್ಲಿ ಹೋಗೋದಕ್ಕಾಗೋದಿಲ್ಲ. ಆದರೆ ಯಾರಿಗೆಲ್ಲ ಆ ಒಂದು ಸೌಭಾಗ್ಯ ದೊರಕಿದೆಯೋ, ಯಲ್ಲಮ್ಮನವರ ಒಂದು ಆ ಸನ್ನಿಧಾನ ಹೋಗೋದಕ್ಕೆ ಯಾರಿಗೆಲ್ಲ ಆ ಒಂದು ಪುಣ್ಯ ಕಾಲ ಸಿಕ್ಕಿದೆಯೋ, ದಯವಿಟ್ಟು ಅಂಥವ್ರು ಕೂಡ ಅಮ್ಮನವರ ದೇವಸ್ಥಾನದಲ್ಲಿ ಈ ಮಂತ್ರವನ್ನು ಪಾರಾಯಣ ಮಾಡಿ. ಇನ್ನು ಯಾರಿಗೆಲ್ಲ ಹೋಗೋದಕ್ಕೆ ನಿಮ್ಮ ಮನೆಗಳ ಹತ್ತಿರ ಯಲ್ಲಮ್ಮ ದೇವತೆಯ ಒಂದು ದೇವಸ್ಥಾನವಿದ್ದರೆ ಖಂಡಿತವಾಗಿಯೂ ಅಲ್ಲೋಗಿ ನಮಸ್ಕರಿಸ್ಕೊಂಡು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿಕೊಂಡು ಈ ಮಂತ್ರವನ್ನು ನೀವು ಹೇಳಿ. ಈಗಾಗಲೇ ಹೇಳಿದ್ನಲ್ವಾ, ಎಲ್ಲಮ್ಮ ಅಂದರೆ ರೇಣುಕಾ ದೇವಿಯ ಮೂಲ ಮಂತ್ರವನ್ನು ಹಾಗೆ ಧ್ಯಾನ ಮಂತ್ರವನ್ನು ನೀವು 3 ಬಾರಿ, 9 ಬಾರಿ ಅಥವಾ 21 ಬಾರಿ ಪಾರಾಯಣ ಮಾಡಿ. ಖಂಡಿತವಾಗಿಯೂ ಅಮ್ಮನವರ ಕೃಪಾ ಕಟಾಕ್ಷ ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಕೂಡ ಇರುತ್ತೆ. ಈಗ ಮೊದಲನೆಯ ಮಂತ್ರ ರೇಣುಕಾ ದೇವಿಯ ಮೂಲ ಮಂತ್ರ. ಓಂ ಶ್ರೀ ರೇಣುಕಾಯೈ ನಮಃ. ಇನ್ನೊಂದ್ಸಲ ಹೇಳ್ತೀನಿ, ಓಂ ಶ್ರೀ ರೇಣುಕಾಯೈ ನಮಃ. ಈ ಮಂತ್ರವನ್ನು ನೀವು ಪಾರಾಯಣ ಮಾಡಬೇಕು. ಇನ್ನು ಧ್ಯಾನ ಮಂತ್ರ ಬಂದು ಓಂ ಹ್ರೀಂ ರೇಣುಕಾಯೈ ಪರಮೇಶ್ವರೈ ಸ್ವಾಹ. ಓಂ ಹ್ರೀಂ ರೇಣುಕಾಯೈ ಪರಮೇಶ್ವರ್ಯೈ ಸ್ವಾಹ. ಈ ಎರಡು ಮಂತ್ರವನ್ನು ನೀವು ಪಾರಾಯಣ ಮಾಡಿ. ಖಂಡಿತವಾಗಿಯೂ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಆದಷ್ಟು ಬೇಗನೆ ಸಿದ್ಧಿಯಾಗುತ್ತೆ. ಹಾಗೆಯೇ ನಮ್ಮ JS ಮಂತ್ರಲೋಕವನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿನಿತ್ಯ ಪಾರಾಯಣ ಮಾಡಬೇಕಾದಂಥ ಮಂತ್ರಗಳನ್ನ ನಾವು ತಿಳಿಸ್ಕೊಡ್ತೀವಿ. ಅದು ನಿಮ್ಮ ಜೀವನಕ್ಕೆ ಖಂಡಿತವಾಗಿಯೂ ಒಳ್ಳೆಯದನ್ನ ಮಾಡುತ್ತೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.